ಕಳೆದ ಒಂದು ವಾರದಿಂದ ಅತಿಯಾದ ಮಳೆ ಜಿಲ್ಲೆಯಲ್ಲಿ ಸುರಿತಾ ಇರೋದ್ರಿಂದ ಸಾಕಷ್ಟು ಕೆರೆ ಕಟ್ಟೆಗಳಾಗಿರ್ಬೋದು, ನದಿಗಳಾಗಿರ್ಬೋದು ತುಂಬಿ ಹರಿತಾ ಇರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಹಿರೇಮುಗದೂರು ಸಮೀಪ ಅಂದರೆ ಕಲ್ಕೋಟಿ, ಕರ್ಜಿಗಿ ಮತ್ತು ಕಲ್ಕೋಟಿ ಪಕ್ಕದಲ್ಲಿರ್ತಕ್ಕಂತಹ ಒಂದು ನದಿ ಏನಿದೆಯೋ ಇದು ಸಂಪೂರ್ಣವಾಗಿ ತುಂಬಿರ್ತಕ್ಕಂಥದ್ದು. ಇನ್ನೇನು ಈ ಬಾಂಧರನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಬ್ರಿಡ್ಜು ಸಂಪೂರ್ಣವಾಗಿ ಇದರ ಮೇಲೆ ನೀರು ಹರಿಯೋದಕ್ಕೆ ಕೇವಲ ಒಂದೇ ಒಂದು ಗೇಣಿನಷ್ಟು ಅಂತರ ಬಾಕಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ, ಸೇಮ್ ಒಂದು ಗೇಣಿನಷ್ಟು ಕೂಡ ಇದೆ. ಅದಿಷ್ಟು ನೀರು ಬಂದ್ರೆ ಕಂಪ್ಲೀಟ್ ಆಗಿ ಈ ಒಂದು ಬ್ರಿಡ್ಜಿನ ಮೇಲೆ ನೀರು ಬರುತ್ತೆ. ಅಲ್ಲೊಂದು ನಿಮಗೆ ದೇವಸ್ಥಾನ ತೋರಿಸ್ತಾ ಇದ್ದೀನಿ, ಬಸವಣ್ಣನ ದೇವಸ್ಥಾನ. ಅದು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಆಗಿರ್ತಕ್ಕಂಥದ್ದು. ದೇವಸ್ಥಾನವೇ ಕಂಪ್ಲೀಟ್ ಆಗಿ ನೀರಿನಲ್ಲಿ ಜಲಾವೃತ ಆಗಿದೆ. ಅದ್ರ ಜೊತೆಗೆ ಇಲ್ಲೆಲ್ಲ ಈ ಅಕ್ಕಪಕ್ಕದ ಜಮೀನುಗಳಾಗಿರ್ಬೋದು ಅವೆಲ್ಲವೂ ಕೂಡ ನೀರಿನಿಂದ ಜಲಾವೃತ ಆಗಿರ್ತಕ್ಕಂಥದ್ದು. ಈ ಮಟ್ಟದಲ್ಲಿ ನದಿ ಹರಿತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಒಂದು ರೋಡು, ಈ ರಸ್ತೆ ನಿಮಗೆ ಕರ್ಜಿಗಿಯಿಂದ ಕಲ್ಕೋಟಿ, ಹಿರೇಮುಗ್ದೂರು ಈ ಕಡೆ ಭಾಗದಕ್ಕೆ ಓಡಾಡ್ತಕ್ಕಂತಹ ವಾಹನ ಸವಾರರಿಗೆ ಒಂದು ಇರ್ತಕ್ಕಂತಹ ಒಂದು ಪ್ರಮುಖ ರಸ್ತೆ. ಒಂದು ವೇಳೆ ಈ ಬ್ರಿಡ್ಜಿನ ಮೇಲೆ ಏನಾದರೂ ನೀರು ಬಂದ್ರೆ ಕಂಪ್ಲೀಟ್ ಆಗಿ ಇಲ್ಲಿ ಸಂಚಾರ ಅಸ್ತವ್ಯಸ್ತ ಆಗುತ್ತೆ. ಅದರ ಜೊತೆಗೆ ಸುತ್ತಾಕೊಂಡು ಈ ಸವಣೂರು ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಹುರುಳಿಕುಪ್ಪಿ ಗ್ರಾಮ ಏನಿದೆಯೋ ಆ ಕಡೆಯಿಂದ ವಾಹನಗಳು ಓಡಾಡುವಂತ ಪರಿಸ್ಥಿತಿ ಎದುರಾಗುತ್ತೆ. ಇನ್ನು ಕೇವಲ ಒಂದೇ ಒಂದು ಗೇಣಷ್ಟು ಬಾಕಿ ಇರ್ತಕ್ಕಂಥದ್ದು. ಇಲ್ಲಿ ಜನರು ಕೂಡ ಇದ್ದಾರೆ, ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಬಂದಾಗ ಪ್ರತಿ ವರ್ಷ ಮಳೆ ಬಂದಾಗ ಈ ಮಟ್ಟದಲ್ಲಿ ನೀರು ಬರುತ್ತಾ ಅಥವಾ ಈ ವರ್ಷನೇ ಜಾಸ್ತಿ ಆಗಿದೆಯಾ?
ಪ್ರತಿ ವರ್ಷನೂ ಇದೇ ಥರನೇ ಇರ್ತೈತಿ.
ಹಾ
ಮಳೆ ಏನು ಹಚ್ಕೊಂಡಿರ್ತೈತಲ್ಲ ಸರ್, ಅವಾಗೆಲ್ಲ ಈ ಹೊಲಗದ್ದೆಗಳೆಲ್ಲ ಜಲಾವೃತ ಆಗಿರ್ತವೆ.
ಹ್ಮ್ ಹ್ಮ್
ಹೀಗೆ ಹೋದ 2 ವರ್ಷದ ಹಿಂದೆ ಇದಕ್ಕಿಂತ ಈ ಅಪಾಯ ಮಟ್ಟ ಈ ಬ್ರಿಡ್ಜಿನ ಮೇಲೆಲ್ಲ ನೀರು ತುಂಬಿ ಹರಿತಾ ಇತ್ತು.
ಹ್ಮ್
ಇವಾಗೆಲ್ಲ ಇನ್ನೂ ಜಾಸ್ತಿ ಆಗೋ ಮಟ್ಟದಲ್ಲಿ ಇದೆ ಸರ್.
ಈ ರಸ್ತೆ ಈಗ ಕರ್ಜಿಗಿಯಿಂದ ಕಲ್ಕೋಟಿ, ಹಿರೇಮುಗದೂರು ಬೇರೆ ಬೇರೆ ಯಾವ ಯಾವ ಊರಿಗೆ ಸಂಪರ್ಕ ಕಲ್ಪಿಸುತ್ತೆ? ಹಿರೇಮಳ್ಳಳ್ಳಿ, ಡೊಂಬೂರು ಮತ್ತೂರು.
ಡಂಬೂರು ಮತ್ತೂರು, ಹತ್ತಿ ಮತ್ತೂರು, ಡಂಬೂರು ಮತ್ತೂರು,
ಹ್ಮ್
ಕಡ್ಕೋಳ.
ಚಿಕ್ಕಮಳ್ಳಳ್ಳಿ, ಕಡಕೋಳ, ಹಿಂಗೆ ಸವಣೂರು, ಆಮೇಲೆ ಲಕ್ಷ್ಮೇಶ್ವರಕ್ಕೂ ಮಟನೂ ಹೋಗ್ತೈತಿ ಸರ್ ಇದು ದಾರಿ.
ಹ್ಮ್ ಒಂದು ವೇಳೆ ಈ ರಸ್ತೆ ಬಂದಾದ್ರೆ ಯಾವ ಕಡೆಯಿಂದ ಓಡಾಡುತ್ತೆ ಬಸ್ಗಳೀಗ?
ಬಸ್ ಈ ಸಂಪರ್ಕ ಕಡಿತ ಆತಂದ್ರೆ ಕುಣಿ, ಮಳಕಳ್ಳಿ, ಮಳ್ಳಳ್ಳಿ, ದೇವಗಿರಿ, ಹತ್ತಿ ಮತ್ತೂರು ಬರೋ ಹುಳಿಕುಪ್ಪಿ ಹಿಂಗಾಸಿ ಬರ್ಬೇಕಾಗ್ತದೆ ಸರ್.
ಹಾ ಓಕೆ ಯಜಮಾನ್ರೆ, ನೀವು ನೋಡ್ತಾ ಇದ್ದೀರಿ ಈ ವರ್ಷ ಕಳೆದ ಬಾರಿಗಿಂತ ಕಳೆದ ಬಾರಿ ಒಂದಷ್ಟು ಬರಗಾಲ ಬಿದ್ದಂಗೆ ಆಗಿತ್ತು. ಈ ವರ್ಷ ಒಳ್ಳೆ ಮಳೆ ಆಗಿದೆ.
ಹೌದು ಹೌದು
ಎಲ್ಲ ಒಂದ್ ಕಡೆ ಅತಿಯಾದ ಮಳೆ ಮತ್ತೆ ರೈತರನ್ನ ಇನ್ನೊಂದು ರೀತಿ ಸಂಕಟಕ್ಕೆ ಸಿಲುಕಿಸುತ್ತೆ ಅನ್ಸುತ್ತಾ?
ಹೌದು ಹೌದು ರೀ. ಈಗ 2 ವರ್ಷದಿಂದ ಭಾಳ ಜಾಸ್ತಿ ಆಗೈತೆ ರೀ.
ಈಗ ಮಳೆ ಜಾಸ್ತಿ ಆಗೈತಿ. ಹ್ಮ್
ಹಿಂದಿನ ವರ್ಷ ಸ್ವಲ್ಪ ಸ್ವಲ್ಪ ಆಗಿತ್ತು ರೀ.
ಹ್ಮ್
ಈ ವರ್ಷ ಎಲ್ಲ ಮತ್ತೆ ಈಗ ಸಂಕಟ ಸಿಗಿಸ್ಬೋದು ಅಂತ ಇನ್ನೂ ಇದು ಐತ್ರಿ.
ಈಗ ಹ್ಮ್ ಹ್ಮ್ ಹ್ಮ್
ಜನರಿಗೆ ಭಯ ಐತ್ರಿ ಅದು. ಎಲ್ಲ ರೈತರು ಜಲ ಎಲ್ಲ ಜಮೀನು ಇದಾಗ್ಬಿಟ್ಟವು.
ಹ್ಮ್
ಅಲ್ಲಿ ದೇವಸ್ಥಾನ ಎಲ್ಲ ದಿಗ್ಬಂಧನ ಆಗ್ಬಿಟ್ಟೈತಿ ಈಗ ಎಲ್ಲ ಅದು.
ಹ್ಮ್ ಈಗ ಬೆಳೆ ಎಲ್ಲ ನೀರಿನೊಳಗ ನಿಂತಂಗಾಗಿರ್ತಾವ.
ಹಿಂಗಾಗಿ ಹೌದು ಹೌದು ರೀ, ಬೆಳೆ ಭಾಳ ನಷ್ಟ ಐತ್ರಿ ಇಲ್ಲಿ.
ಹ್ಮ್ ಹ್ಮ್
ಹೌದು ಹೌದು.
ಓಕೆ, ನಾನು ಈಗ ನಿಮ್ಗೆ ತೋರಿಸ್ದೆ, ಇಲ್ಲಿ ಅಕ್ಕಪಕ್ಕದ ಒಂದು ಜಮೀನುಗಳಿರುತ್ತೆ, ಅದೆಲ್ಲವೂ ಕೂಡ ನೀರಿನಲ್ಲಿ ಜಲಾವೃತ ಆಗಿರುತ್ತೆ. ಅದ್ರ ಜೊತೆಗೆ ಇಲ್ಲಿ ರಸ್ತೆ ಏನಾದರೂ ರಸ್ತೆ ಮೇಲೆ ಈ ಬ್ರಿಡ್ಜ್ ಮೇಲೆ ನೀರು ಬಂದರೆ ರಸ್ತೆ ಸಂಪರ್ಕ ಕಡಿತಗೊಂಡು ಸುತ್ತಾಕೊಂಡು ಬೇರೆ ಬೇರೆ ಇಲ್ಲಿ ಈ ಒಂದು ರಸ್ತೆಗೆ ಸಂಪರ್ಕ ಇರ್ತಕ್ಕಂತಹ ಕಲ್ಕೋಟಿ, ಹಿರೇಮುಗ್ದೂರು, ಕಡಕೋಳ, ಚಿಕ್ಕಮಗಳೂರು, ಡಂಬೂರು ಮತ್ತು ಈ ರೀತಿ ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಂದ್ರೆ ಸುತ್ತಾಕೊಂಡು ಬಸ್ಗಳು ಸಂಚಾರವನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ಸಾಕಷ್ಟು ಮೈದುಂಬಿ ಹರಿತಾ ಇದೆ ನದಿ. ಇಲ್ಲಿ ನೀವು ನೋಡ್ಬೋದು ಕಂಪ್ಲೀಟ್ ಆಗಿ ನಿಮ್ಗೆ ನೀರಿನ ಮಟ್ಟ ಯಾವ ರೀತಿ ಕಾಣಿಸ್ತಾ ಇದೆ ಅಂದರೆ ಅಕ್ಕಪಕ್ಕದ ಎಲ್ಲ ಏನು ಕಾಣಿಸಲ್ಲ ನಿಮಗೆ, ಜಮೀನುಗಳು ಕೂಡ ಜಲಾವೃತ ಆಗಿದೆ. ಅದ್ರ ಜೊತೆಗೆ ಸಂಪೂರ್ಣವಾಗಿ ನೀರಿಂದ ತುಂಬಿಕೊಂಡಿರ್ತಕ್ಕಂಥದ್ದು. ಏನು ಒಂದೇ ಒಂದು ಗೇಣಿನಷ್ಟು ಬಾಕಿ ಇರ್ತಕ್ಕಂಥದ್ದು, ಅಂದರೆ ಇನ್ನೂ ಒಂದು ಗೇಣಿನಷ್ಟು ನೀರೇನಾದರೂ ಮೇಲೆ ಬಂದರೆ ಕಂಪ್ಲೀಟ್ ಆಗಿ ಈ ರಸ್ತೆ ಬಂದಾಗುತ್ತೆ, ಜೊತೆಗೆ ನೀರಿನ ಮಟ್ಟ ಹೆಚ್ಚಾಗುತ್ತೆ ಕಾಣಿಸುತ್ತೆ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರ್ ಮಠ್, SHREE KARNATAKA, haveri.